ಪಾಪ ಯಾರ ಹೃದಯದಿ ಸತ್ಯವಿಹುದೋ ಶ್ರೀ ಗುರು ಇಹನಲ್ಲಿ ಕಬೀರ, ಶ್ರೀ ಗುರು ಇಹನಲ್ಲಿ ಅಂತ ಕಬೀರದಾಸರು ಹೇಳ್ತಾರೆ. ಎಲ್ಲಿ ಸತ್ಯ ಐತಲ್ಲ ಅಲ್ಲಿ ಪರಮಾತ್ಮ. ಪರಮಾತ್ಮ ಎಲ್ಲಿ ಗುಡಿಯಾಗಿಲ್ಲ, ಫೋಟೋದಾಗಿಲ್ಲ, ಮೂರ್ತಿ ಒಳಗಿಲ್ಲ, ಎಲ್ಲೂ ಇಲ್ಲವ. ಎಲ್ಲದಾನೋ ಎಲ್ಲಿ ಸತ್ಯ ಇರ್ತೈತಲ್ಲ ಅಲ್ಲಿ ಮಾತ್ರ ಪರಮಾತ್ಮ ನಾನು. ಅದಕ್ಕೆ ಈ ಸತ್ಯವನ್ನು ನಾವು ಪಾಲಿಸಬೇಕು ಅಂತ ಬಸವಣ್ಣವರು ಕಳಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಸಿಟ್ಟಾಗಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇತರರನ್ನ ಹಳಿಬೇಡಪ್ಪ ನೀನು, ಇತರರಿಗೆ ಅಸಹ್ಯ ಮಾಡ್ಕೋಬೇಡ, ಅವರಲ್ಲೂ ಪರಮಾತ್ಮ ನಾನು ಅಂತ ತಿಳ್ಕೊ. ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಎಷ್ಟು ದೊಡ್ಡ ಮಾತು ನೋಡಿ. ಈ ಮಾತ ಬಸವಣ್ಣನ ಬಿಟ್ಟು ಯಾರೂ ಹೇಳಿಲ್ಲ. ಇಡೀ ಜಗತ್ತಿನ ಇತಿಹಾಸ ತೆಗೆದು ನೋಡ್ರಿ ನಾವು ಮಹಾತ್ಮರದ. ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ನಾವೇನು ಮಾಡ್ಕೊತಿರ್ತೇವೆ, ಏನಾರ ಒಂದು ಮಾಡಿದ್ರೆ ಏ ನಾ ಮಾಡಿ ನಾ ಮಾಡಿ ನಾ ಮಾಡಿ ನಾ ಇದ್ನಂತ ಆತ, ನಾನೇ ಎಲ್ಲ ಮಾಡಿ ಹಾಂ ಅಂತ ನಾವು ನಮ್ಮ ನಾವು ಹೇಳ್ಕೊತಿರ್ತೇವೆ, ಮಂದಿನ ಬೈತಿರ್ತೇವೆ, ಏ ಅವೇನು ಮಾಡಿದ, ನಾ ಇದ್ದಂತ ನಾವು ಮಾಡಿದ.
ಅದು
ಇದು ಭಾಳ ದೊಡ್ಡ ಮಾತೈತಿರದ. ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದನ್ನ ಒಂದು ನಾವು ಅನುಸರಿಸಿದೀವಿ ಅಂತಂದ್ರೆ ನಾವು ಮಹಾತ್ಮರ ಆಗ್ಬಿಡ್ತೇವೆ. ಬೇರೆ ಏನು ಬೇಡ ನಮಗೆ. ನಮ್ಮ ನಾವು ಹೊಗಳ್ಕೊಳ್ಬಾರ್ದು, ಇತರನ್ನ ತೆಗಳಬಾರ್ದು. ಇದನ್ನು ಬಸವಣ್ಣನ ಬಿಟ್ಟು ಯಾರೂ ಹೇಳಿಲ್ಲ. ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇಷ್ಟು ಮಾಡಿದಿ ಅಂತಂದ್ರೆ ಅಂತರಂಗ ಶುದ್ಧಿ ಆಗ್ತೈತಿ, ಬಹಿರಂಗ ಶುದ್ಧಿ ಆಗ್ತೈತಿ. ನಾವು ಬರೀ ಬಹಿರಂಗ ಶುದ್ಧಿ ಮಾಡ್ಕೋತೇವೆ, ಎದ್ದು ಕೂಡ ಜಳಕ ಮಾಡ್ತೇವೆ, ಎಣ್ಣೆ.
ಬಸವಾದಿ ಶರಣರನ್ನು ನಿನ್ನ ಮೊದಲು ಸ್ಮರಣೆ ಮಾಡಿಕೊಂಡು ಈ ದಿನ ಕರ್ಮಭೂಮಿಯಾಗಿರುವ ಬಸವಣ್ಣನ ಒಂದು ಈ ಕರ್ಮಭೂಮಿಯಲ್ಲಿ ನಾವೆಲ್ಲ ಇವತ್ತು ಸೇರಿದ್ದು ನಮ್ಮ ನಿಮ್ಮೆಲ್ಲರ ಒಂದು ಪೂರ್ವಜನ್ಮದ ಸುಕೃತದ ಫಲ ಅಂತೇಳಿ ನಾನು ಭಾವಿಸ್ತೇನೆ. ಇದು ಪರಮಾತ್ಮನ ಕೃಪೆಯಿಂದ ನಾವೆಲ್ಲ ಇಲ್ಲಿ ಸೇರುವಂಥ ಸುಯೋಗ ಸಿಕ್ತು. ಅದಕ್ಕೆ ಆ ಪರಮಾತ್ಮನನ್ನು ಸ್ಮರಣೆ ಮಾಡಿಕೊಂಡು ತಮಗೆಲ್ಲರೂ ಮತ್ತೊಮ್ಮೆ ಶರಣ. ಇಡೀ ವಿಶ್ವ ಕಂಡ ಅಪರೂಪದ ಭಕ್ತಿ ಭಂಡಾರಿ, ಜ್ಞಾನಜ್ಯೋತಿ, ವಿಶ್ವಜ್ಯೋತಿ ಅಂತ ಅನ್ಸ್ಕೊಂಡವರು ಯಾರಾದರೂ ಈ ವಿಶ್ವದಲ್ಲಿ ಇದ್ದರೆ ಅದು ಬಸವಣ್ಣ.
ಬುದ್ಧನನ್ನ ಏಷ್ಯಾದ ಜ್ಯೋತಿ ಅಂತ ಕರೀತಾರೆ, ಏಷ್ಯಾ ಖಂಡದ ಜ್ಯೋತಿ. ಹಾಗನ ಅಣ್ಣ ಬಸವಣ್ಣನನ್ನು ವಿಶ್ವದ ಜ್ಯೋತಿ ಅಂತ ಕರೀತಾರೆ.
ಹ್ಮ್.
ಎಲ್ಲರಿಗೂ ಅದು ಶಕ್ಯ ಆಗಿಲ್ಲ. ಯಾಕಪ್ಪ ಅಂತಂದ್ರೆ ಅವರ ನಡೆಯಲ್ಲಿ ಮತ್ತು ನುಡಿಯಲ್ಲಿ ಒಂದೇ ಇತ್ತು. ಏನು ಪುರಾಣ, ಏನು ದೊಡ್ಡ ದೊಡ್ಡ ವೇದ ಉಪನಿಷತ್ತುಗಳಲ್ಲಿರುವ ಸಾರವನ್ನು ಸಾಕ್ಷಾತ್ ನಮ್ಮ ಜೀವನ ನಡೆಯಲ್ಲಿ ಅಳವಡಿಸಿಕೊಂಡು ಆಮೇಲೆ ಮೊದಲು ಅಳವಡಿಸಿಕೊಂಡು ಆಮೇಲೆ ಜನರಿಗೆ ಹೇಳಿರುವಂಥ ಕೆಲಸ ಮಾಡಿದ್ರು ಬಸವಣ್ಣ ಮತ್ತು ಶರಣಾದ್ರು ಎಲ್ಲ ಶರಣರು. ಸರಳವಾಗಿ ನಮ್ಮ ಜನರಿಗೆ ಅದು ಅರ್ಥ ಆಗಬೇಕು ಅನ್ನುವಂಥ ಭಾವನೆಯಿಂದ, ಅದನ್ನು ಅರ್ಥ ಮಾಡಿಕೊಂಡು ಜೀವನದೊಳಗೆ ಅಳವಡಿಸ್ಕೊಳ್ಬೇಕು ಅನ್ನುವಂಥ ಭಾವನೆಯಿಂದ ಅವರೆಲ್ಲ ಅವರಿಗೂ ತಮ್ಮ ವಚನಗಳು ಅನ್ನುವಂಥ ಒಂದು ಮಾಧ್ಯಮದೊಳಗೆ ಅವರು ಏನು ಮಾಡಿದರೆ ಅವನು ಬಳಸಿದರು. ಪುರಾಣಗಳನ್ನು ತಗೊಳ್ರಿ, ಮಹಾನ್ ಗ್ರಂಥಗಳನ್ನು ತಗೊಳ್ರಿ, ಅವೆಲ್ಲವೂ ಕೂಡ ಹೆಂಗಿತ್ತಪ್ಪ ಅಂತಂದ್ರೆ ಸಂಸ್ಕೃತಮಯವಾಗಿದ್ದರು. ಶ್ಲೋಕಗಳು ಅವೆಲ್ಲ ಸಂಸ್ಕೃತದೊಳಗಿದ್ದು, ಆ ದೊಡ್ಡ ದೊಡ್ಡ ಗ್ರಂಥಗಳು ಸಂಸ್ಕೃತದೊಳಗದಾವ. ಅದನ್ನು ಸಾಮಾನ್ಯ ಜನರಿಗೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಅವು ಏನು ಸಾರ ಹೇಳೈತಿಲ್ಲ ಅದನ್ನು ವಚನಗಳ ಮುಖಾಂತರ ಸಾಮಾನ್ಯ ಜನರಿಗೆ ಇವತ್ತು ಸಣ್ಣ ಒಂದು ವೃತ್ತಿ ಮಾಡೋಣ ಹಿಡ್ಕೊಂಡು ದೊಡ್ಡ ವೃತ್ತಿ ಮಾಡೋಣ, ಇವತ್ತು ಏನು ಬಿಜ್ಜಳ ಮಹಾರಾಜನವರಿಗೆ ಅರ್ಥ ಆಗುವಂತಿರ್ಬೇಕು ಅಂತ ಒಂದು ಕೆಲಸ ಮಾಡಿದವರು ಅಣ್ಣ ಬಸವಣ್ಣ. ಅವರ ವಿಚಾರಧಾರೆಗಳು ಯಾವತ್ತಿದ್ರೂ ಕೂಡ ಪ್ರಸ್ತುತ, ಯಾವತ್ತಿದ್ರೂ ಕೂಡ ಪ್ರಸ್ತುತ. ಇಡೀ ವಿಶ್ವಕ್ಕೆ ಇವತ್ತು ಈ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ಕೊಟ್ಟವರು ಯಾರಾದಿದ್ರೆ ಅದು ಅಣ್ಣ ಬಸವಣ್ಣ. ಇವತ್ತು ಬಾ ವಿಶ್ವದೊಳಗ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂದ್ರೆ ಭಾರತನ, ಅದಕ್ಕೆ ಮಾದರಿಯಾಗಿದೆ. ಇವತ್ತು ಅಮೆರಿಕ ಇರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಿರ್ಬೋದು, ಅಲ್ಲೂ ಕೂಡ ಅಮೆರಿಕದಲ್ಲಿ ಕೂಡ ಬಸವಣ್ಣನ ಒಂದು ಮೂರ್ತಿ ಆಗಿರ್ಬೋದು, ಇವ್ರ ವಿಚಾರಗಳಾಗಿರ್ಬೋದು ಅಲ್ಲಿ ಚರ್ಚೆ ಮಾಡ್ತಾರೆ. ನಮ್ಮ ಪ್ರಧಾನಿಯವರು ಇವ್ರ ವಿಚಾರಗಳನ್ನು ಅಲ್ಲಿ ಹೇಳ್ತಾರೆ. ಅಂದರೆ ಎಷ್ಟು ಅವರು ಅಗ್ರಗಣ್ಯರಾಗಿದ್ದರು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಅಂಥ ಒಂದು ನಾಡಿನಲ್ಲಿ ನಾವು ಇವತ್ತು ಜನ್ಮ ತಾಳಿದವು ಅಂದರೆ ಕೂಡ ನಾವು ಪುಣ್ಯವಂತರ. ಅದರ ಜೊತೆ ಜೊತೆಗೆ ಅವರು ಇಲ್ಲಿ ನಡೆದಾಡಂಥ ಭಾಗದೊಳಗೆ ಇವತ್ತು ನಾವು ಬಂದು ಅದು ದರ್ಶನ ತಗೊಂಡು ಅವ್ರ ವಿಚಾರಗಳನ್ನ ಇಲ್ಲಿ ಹಂಚ್ಕೊಳತ್ತ ಒಂದು ಇದಕ್ಕಿಂತ ದೊಡ್ಡ ಪುಣ್ಯ ಮತ್ತೊಂದಿಲ್ಲ, ಇದಕ್ಕಿಂತ ದೊಡ್ಡ ಪುಣ್ಯ ಮತ್ತೊಂದಿಲ್ಲ. ಅವರೇನು ಶರಣರೆಲ್ಲ ಕೂಡ್ಕೊಂಡು ಇವತ್ತು ಜಮ್ಮು ಕಾಶ್ಮೀರದಿಂದ ಹಿಡ್ಕೊಂಡು ಈ ಕಡೆ ತಮಿಳುನಾಡು, ಆಂಧ್ರ ಪ್ರದೇಶ, ಇಡೀ ದೇಶದ ತುಂಬ ಅಷ್ಟೇ ಅಲ್ಲದೆ ಬೇರೆ ಬೇರೆ ಕೆಲವು ಶರಣರು ಕೂಡ ಈ ಒಂದು ಪಾವನ ಕ್ಷೇತ್ರಕ್ಕೆ ಬಂದಿದ್ದರು. ಇದು ಹಳೆಯ ಅನುಭವ ಮಂಟಪ ಇದೆ, ಇಲ್ಲಿ ಹೋಗುತ್ತ ನೋಡೋಣ್ರಿ ನಾವು. ಅಲ್ಲೆಲ್ಲ ಸೇರಿ ಏನು ಈ ರೀತಿಯಾಗಿ ಚರ್ಚೆ ಮಾಡ್ತಿದ್ರಲ್ಲ, ಅಂಥ ಒಂದು ಮಾದರಿ ನಾವಿಲ್ಲಿ ಮಾಡಿದ್ವಿ. ಅವನ ಸನ್ನಿಧಾನದಲ್ಲಿ ಮಾಡತ್ತವಂದ್ರೆ ಎಂಥ ಭಾಗ್ಯವಂತರ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅದ್ರ ಜೊತೆ ಜೊತೆಗೆ ಏನೋ ಒಂದು ನಮ್ಮ ದೇಶಪಾಂಡೆ ಸರ್ ಹೇಳಿದರು, ಇಲ್ರಿ ಈ ಬಾರಿ ನಾವು ಈ ವಾರದಾಗ ಹೋಗೇ ಬಿಡೋಣ ಅಂತ ಹೇಳಿದ್ರು.
ಹ್ಞೂ
ಇವತ್ತು ಎಷ್ಟು ಜನ ಬರ್ತಾರೆ ಬರ್ಲಿ, ಒಟ್ಟು ಹೋಗೋ ಸಂಕಲ್ಪ ಮಾಡಿದ್ರು. ಅದರಿಂದ ನಾನು ಕೂಡ ಏ ಹೋಗೇ ಬಿಡೋಣ ತಗೋರಿ ಅನ್ನುವಂಥ ಭಾವನೆ ಆಯ್ತು. ನಮ್ಮ ಅಣ್ಣವರು ಎಲ್ಲರೂ ಕೂಡಿ ಅಂದಾಗ ಇವತ್ತು ನಿರ್ಧಾರ ಮಾಡಿ ಇವತ್ತು ಬಂದಿದ್ದೀವಿ. ಅದಷ್ಟೇ ಅಲ್ಲದೆ ಇಲ್ಲೂ ಕೂಡ ನಮಗೆ ಭಾಳ ಪೂರ್ವ ಜನ್ಮದ ಒಂದು ಋಣಾನುಬಂಧ ಸಂಬಂಧಗಳು ಇಲ್ಲಿ ಅಂಥ ಒಬ್ರು ಅಣ್ಣವ್ರು ನಮ್ಗೆ ಸಿಕ್ಕರು. ಎಲ್ಲೋ ಸಂಬಂಧ, ಅಲ್ಲಿಂದ ಆ ಕಡೆ ಸಂಬಂಧ, ಆ ಕಡೆ ಆ ಕಡೆ ಸಂಬಂಧ ಬಂದು ಇಲ್ಲಿ ಬಂದ ಮನೆ ಮಗನಂಗೆ ನಮ್ಮನ್ನು ಕರ್ಕೊಂಡು ಬಂದು ಅದೇ ಹೇಳಿದ್ರಲ್ಲ, ಶರಣರ ಬರ ಎಮಗೆ ಪ್ರಾಣ ಜೀವಾಳವಯ್ಯ ಅಂತೇಳಿ ಬಸವಣ್ಣ ಹೇಳ್ತಾರೆ.
ಅದನ್ನು ಪಾಲಿಸ್ರ ಅವ್ರು.
ಶರಣರ ಬರ ಎಮಗೆ ಪ್ರಾಣ ಜೀವಾಳವಯ್ಯ, ಜೀವನ ಪ್ರಾಣ ಇದ್ದಂಗೆ ಅವರು ಅನ್ನುವಂಥ ಮಾತನ್ನ ಅವರು ನಿಜವಾಗಿ ಪಾಲಿಸ್ತಾರೆ ಅವರೆಲ್ಲ.
ಅದನ್ನು ಪಾಲಿಸ್ರ ಮಾಡಿ ತೋರಿಸ್ರ.
ಹಾಗಾಗಿ ಆ ದಿಶೆಯೊಳಗೆ ಭಾಳಷ್ಟು ವಚನಗಳನ್ನು ಹೇಳಿದರು. ಏನಿಲ್ಲ, ಅವರ ಹೇಳಿರುವಂಥ ಸರಳ ವಚನಗಳನ್ನು ಅರ್ಥ ಮಾಡಿಕೊಂಡು ಸ್ವಲ್ಪ ನಮ್ಮ ಜೀವನದೊಳಗೆ ಅಳವಡಿಸಿಕೊಳ್ಳುವಂಥ ಪ್ರಯತ್ನ ಮಾಡೋಣ. ಅದರ ಜೊತೆ ಜೊತೆಯಾಗಿ ಇನ್ನೊಂದು ಏನಪ್ಪ ಅಂತಂದ್ರೆ, ಮುಂದೆ ನಮ್ಮ ಯುವ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಇಂಥ ಒಂದು ಸಂಸ್ಕಾರ ಕೊರತೆ ಕಾಣತೈತಿ ಇವತ್ತು. ಯಾಕಂದ್ರೆ ನಾವೆಲ್ಲ ವಿಜ್ಞಾನ, ತಂತ್ರಜ್ಞಾನ, ವೈದ್ಯಕೀಯ, ತಾಂತ್ರಿಕ ಇಂಥ ಕೋರ್ಸ ಶಿಕ್ಷಣ ಮಾಡತ್ತೀವಿ, ಅಂಥ ವೃತ್ತಿಯೊಳಗೆ ಮುಂದೆ ಹೊಂಟಿದ್ದೀವಿ. ಆದ್ರೆ ನಾವು ಮಕ್ಕಳಿಗೆ ಸಂಸ್ಕಾರ, ನೀತಿ, ಆಚಾರ ವಿಚಾರ, ನಡೆ ನುಡಿ, ಹಿರಿಯರಿಗೆ ಗೌರವ, ದೇವರು, ಧರ್ಮ, ಆಧ್ಯಾತ್ಮ ಇದ್ರ ಬಗ್ಗೆ ಸ್ವಲ್ಪ ಕಡಿಮೆ ಆಗತೈತಿ. ನಮಗೂ ಗೊತ್ತದ, ನಿಮಗೂ ಗೊತ್ತೈತಿ. ಆದರೂ ಕೂಡ ಹೇಳ್ತಾರಲ್ಲ, ಒಂದೊಂದು ಸಣ್ಣ ಒಂದೊಂದು ಕಾಳು ಕುಡಿದ್ರು ಕೂಡ ದೊಡ್ಡ ಬಲ ಆಗ್ತೈತೆ ಅನ್ನುವಂಗ. ಹಂಗೆ ನಮ್ಮ ಸಣ್ಣ ಸಣ್ಣ ವಿಚಾರ ನಮ್ಮ ಮಕ್ಕಳಿಗೆ ಪ್ರತಿದಿನ ಒಂದು ಸ್ವಲ್ಪ ಸ್ವಲ್ಪ ಹೇಳ್ಕೊತ ಹೇಳ್ಕೊತ ಹೋಗಿ ಅವ್ರ ಸಂಸ್ಕಾರ ಮಾತ್ರ ಆಗಲಿಕ್ಕೆ ಸಾಧ್ಯ. ಯಾಕಂದ್ರೆ ಇವತ್ತು ಜೀವನದೊಳಗೆ ಸಂಸ್ಕಾರ ಇದ್ರೆ ಮಾತ್ರ ನಾವು ಒಳ್ಳೆಯ ನೆಮ್ಮದಿ, ಶಾಂತಿ, ಮೌಲ್ಯದಿಂದ ಬದುಕಕ್ಕೆ ಸಾಧ್ಯ. ಯಾಕಂದ್ರೆ ಇವತ್ತು ಮಾನವ ಮೌಲ್ಯಗಳೆಲ್ಲ ಹೊರಟು ಹೊಂಟಿದಾವೆ. ಬರೀ ಏನಾಗಿಬಿಟ್ಟಿದೆ ಅಂದ್ರೆ ನಾವು ಬರೇ ಯಂತ್ರಗತೆ ನಮ್ಮ ಕೆಲಸ ಮಾಡ್ಕೊತ ನಮ್ಮ ಜೀವನ ಸವಿಸ್ಕೊತ ಹೊಂಟಿದ್ದೀವಿ. ಆದ್ರೆ ನಿಜವಾಗಿ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರ, ಅವರ ಜೀವನವನ್ನು ಎದುರಿಸುವಂಥ ತಿಳುವಳಿಕೆಯನ್ನು ನಮ್ಮ ವಚನಗಳು ಕೊಡ್ತಾವೆ. ಕಷ್ಟ ಬಂದಾಗ ನಾವು ಹೆಂಗಿರ್ಬೇಕು, ಸ್ನೇಹಿತರ ಜೊತೆ ಹೆಂಗಿರ್ಬೇಕು, ತಂದೆ ತಾಯಿಗಳ ಜೊತೆ ಹೆಂಗಿರ್ಬೇಕು, ಗುರುಗಳ ಜೊತೆ ಹೆಂಗಿರ್ಬೇಕು, ಸಮಾಜ ಜೊತೆ ಹೆಂಗಿರ್ಬೇಕು, ಸಮಾಜ ಹೆಂಗೆ ಐತಿ, ಅದನ್ನೆಲ್ಲ ತಿಳಿಸಿಕೊಡುವ ಅಂದ್ರೆ ಬಸವಣ್ಣನವರ ಈ ಶರಣರ ವಚನಗಳು. ಅವ್ನು ಸ್ವಲ್ಪ ಸ್ವಲ್ಪ ನಾವು ಸಾಧ್ಯ ಇದ್ರೆ ಅಕ್ಷರ ಬಲ್ಲವರಿದ್ದೀವಿ, ಸ್ವಲ್ಪ ನಮ್ಮ ಮೊಮ್ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಅದನ್ನು ಹೇಳುವಂಥ ಪ್ರಯತ್ನ ಮಾಡಬೇಕು. ಅವ್ರು ಸಂಸ್ಕಾರವಂತರಾಗಬೇಕು ಅಂದ್ರೆ ಅವ್ರು ನೆಮ್ಮದಿಯಿಂದ ಬದುಕಕ್ಕೆ ಸಾಧ್ಯ ಐತಿ. ಯಾಕಂದ್ರೆ ಇಲ್ಲಂದ್ರೆ ಹಿಂಗೆ ಹೋಗ್ತಾ ಇರ್ಬೇಕಾಗ್ತದೆ, ಹೊಡಿ ಮಗ ಹೊಡಿ ಮಗ ಬಡಿ ಮಗ ಅಂತೇಳಿ ಹಿಂಗೆ ಹೋಗೋದಾಗ್ತೈತಿ.
ಹ್ಞೂ ಇಲ್ಲಿ ಕಾಡ
ಹಂಗೆ ಆಗ್ಬಾರ್ದು. ಸ್ವಲ್ಪ ಮಟ್ಟಿಗೆ ನಾವು ಅವರನ್ನು ಮಕ್ಕಳಿಗೆ ತಿಳಿಸುವಂಥ ಪ್ರಯತ್ನ ಮಾಡೋಣ. ಸಾಧ್ಯವಾದ ಮಟ್ಟಿಗೆ ಧಾರ್ಮಿಕ ಕ್ಷೇತ್ರಗಳಿಗೆ, ಧಾರ್ಮಿಕ ಕಾರ್ಯಗಳಿಗೆ, ಇಂಥ ವಿಚಾರಗಳಿಗೆ ಸ್ವಲ್ಪ ನಾವು ಪ್ರಾಧಾನ್ಯತೆ ಕೊಡೋಣ. ಎಷ್ಟು ಸಾಧ್ಯವೋ ನಮಗೆ ಅಷ್ಟು ಅದ್ರೊಳಗೆ ಭಾಗವಹಿಸುವಂಥ ಪ್ರಯತ್ನ ಮಾಡೋಣ. ಕೊನೆ ದಿನಗಳು ಹೇಳಿರಲ್ಲ ಅವರು, ಇನ್ನೇನು ಸೂರ್ಯಾಸ್ತದ ಬಂದಿವಿ ಏನೋ ದೇವ್ರ ಕೃಪೆ ಅಂಬೋದು, ನಾವೆಲ್ಲ ವಿದ್ಯಾರ್ಥಿ ಇರುವಾಗಲೇ ಈ ಒಂದು ಆಧ್ಯಾತ್ಮ ಇಂಥದ್ರ ಬಗ್ಗೆ ನಮ್ಗೆ ಸ್ವಲ್ಪ ಹೆಚ್ಚು ಒಲವು.
ಹನ್ನೊಂದು ಹನ್ನೊಂದು ತಾಸು ಆಯ್ತು, ಹನ್ನೊಂದು ತಾಸು ಆಯ್ತು.
ಹಾಗಾಗಿ ನಿಮ್ಮೆಲ್ಲರ ಒಂದು ಆಶೀರ್ವಾದ ನಮ್ಗೆ ಸಿಗುದು. ಅದಕ್ಕಾಗಿ ನಿಮ್ಮ ಒಂದು ಒಡನಾಟ ನಮ್ಗೆ ಸಿಕ್ತು. ಯಾಕಂದ್ರೆ ನಾವು ಸಣ್ಣ ಒಂದು ಹಳ್ಳಿಯಾಗ ಹೈದರಾಬಾದ್ ಹೋಗಿದ್ದು, ಅಲ್ಲೆಲ್ಲ ಗುರುದೂರಿ ಭಾಗ ಅಂತಾರೆ, ಕಗ್ಗ ಹಳ್ಳಿಯೊಳಗೆ ಹುಟ್ಟಿ ಅಲ್ಲಿ ಮತ್ತೆ ಪಾಶಾಪುರ ತಾಯಿ ಋಣ ನಮ್ಗೆ ಇಲ್ಲಿ ಸೇವೆ ಮಾಡೋ ಅವಕಾಶ. ಹದಿನಾರು ವರ್ಷ ಮುಗಿದು ಇವತ್ತು ಹದಿನೇಳನೇ ವರ್ಷಕ್ಕೆ ನಾನು ಅಲ್ಲಿ ಕೆಲಸ ಮಾಡಕತ್ತೀನಿ. ಮತ್ತು ಆ ಒಂದು ತಾಯಿಯ ಒಂದು ಏನು ಆಶೀರ್ವಾದ, ನಿಮ್ಮೆಲ್ಲರ ಒಂದು ಆ ಆಶೀರ್ವಾದದಿಂದ ನಾವೆಲ್ಲ ಸೇರ್ಲಿಕ್ಕೆ ಸಾಧ್ಯ ಆಗಿದೆ.
ಸಾಕಾ?
ಹೀಗೆ ನಾವು ಸದಾಕಾಲ ಇರೋಷ್ಟು ದಿನ ಇಂಥ ಒಂದು ಧಾರ್ಮಿಕ ಆಧ್ಯಾತ್ಮಿಕ ಇಂಥ ಕೆಲಸ ಮಾಡ್ತಾ ಮಕ್ಕಳಿಗೂ ಆ ಸಂಸ್ಕಾರವನ್ನು ಕೊಡ್ಕೊತ ಹೋಗೋಣ. ಇಂಥ ಪಾವನ ಕ್ಷೇತ್ರಕ್ಕೆ ಬಂದಿದ್ದೀವಿ, ನಾವೆಲ್ಲರೂ ಭಾಗ್ಯವಂತ ಭಾವಿಸಿ ನನ್ನ ಮಾತುಗಳನ್ನು ಆ ಬಸವಣ್ಣ ತಾಯಿ.
ಎಲ್ಲರೂ ವಚನಕಾರರಾಗ್ಯಾರ. ಅಷ್ಟೇ ರೀತಿ ಅವರು ತಮ್ಮ ಸೂಳೆ ಸಂಕವ ಅನ್ನುವಂಥ ಒಬ್ಬ ಹೆಣ್ಣುಮಗಳು ತನ್ನ ದಿಟ್ಟೆ ಎಷ್ಟು ವಸ್ತ್ರ ದಾರಿಯಲ್ಲಿ ವಸ್ತ್ರದಲ್ಲಿ ಏನಾದರೂ ಒಂದು ಬಿದ್ದಿದ್ರೆ ಆ ವಸ್ತ್ರವನ್ನು ಎತ್ತಿದೊಡೆ, ಮುಟ್ಟಿದರೆ, ಎತ್ತಿದಡೆ, ಬಿಚ್ಚಿ ನೋಡಿದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಅನ್ನುವಂಥ ಒಂದು ವಚನವನ್ನು ಬರೀತಾಳಂದ್ರೆ ಎಷ್ಟು ಆಕೆಯಲ್ಲಿ ಅದ್ಭುತವಾದಂಥ ಒಂದು ಶಕ್ತಿ ಇರಬೇಕು. ಈ ಮಣ್ಣಿನ ಕರ್ಮಭೂಮಿಯ ಬಸವಣ್ಣನವರ ಅಡ್ಡಾಡಿದಂಥ ಇದೇ ಹೇಳಿದಂತಿನರ ಬಸವ ತತ್ವವನ್ನು ನಾಡಿನಲ್ಲೇ ಬಿತ್ತರಿಸಿದಂಥ ಬಸವ ಮಹಾಮನೆ ಇದು. ಈ ಮಹಾಮನೆಯಲ್ಲಿ ಅಡ್ಡಾಡಿದಂಥ ಎಲ್ಲರಿಗೂ ಆ ಒಂದು ಭಾಷೆಯ ಸೊಡರು ಎಲ್ಲರಿಗೂ ಇದೆ.